ಎಸ್, ನಾನು ಹೇಳಿದೆ ನೀವು ಕೂಡ ಈ ಚರ್ಚೆಯಲ್ಲಿ ಭಾಗವಹಿಸಬಹುದು ಅನ್ನೋದು. ಪ್ರವೀಣ್ ಅನ್ನೋರು ಕರೆ ಮಾಡಿದರೆ ಬೆಂಗಳೂರಿಂದ. ಪ್ರವೀಣ್, ಏನು ಹೇಳಕ್ ಬಯಸ್ತೀರಿ ಈ ಒಂದು ವಿಚಾರದ ಬಗ್ಗೆ? ಪ್ರವೀಣ್ ಹೇಳಿ ಪ್ರವೀಣ್, ಹೇಳಿ ಪ್ರವೀಣ್.
ಹಾ, ನಮಸ್ತೆ ಸರ್. ಸರ್, ಈಗ ನಾನು ನೋಡ್ತಾ ಇದ್ದೆ, ಪ್ರತಿದಿನ ನೋಡ್ತಾ ಇರ್ತೇನೆ ನಿಮ್ದೆಲ್ಲ.
ಹಾ ಹಾ
ಸೊ ಇವತ್ತಿನ ಎನ್ಕೌಂಟರ್ ಎಂಡ್ ಅಂತ ಇದೆ ಅಲ್ಲ, ಬಹುಶಃ ಇದು ನನಗೆ ಒಂದ್ ನಿಮಿಷ ಆಶ್ಚರ್ಯ ಆಯ್ತು.
ಹ್ಮ್ ಹ್ಮ್
ಸಿ, ಸಮಾಧಾನ ಭೇದ ದಂಡ ಅಂತ ಇದೆ ಅಲ್ವಾ?
ಚಾಣಕ್ಯ ನೀತಿ.
ಬುದ್ಧಿ ಹೇಳ್ಕೊಡಕ್ಕೆ ಸ್ಕೂಲ್ಸ್ ಇದೆ ಅಥವಾ ತಂದೆ ತಾಯಿಗಳಿದ್ದಾರೆ, ಅಥವಾ ಬುದ್ಧಿ ಅಥವಾ ಶಿಕ್ಷೆ ಕೊಡ್ಲಿಕ್ಕೆ ಕೋರ್ಟ್ಗಳಿದೆ.
ಬ್ಯೂಟಿಫುಲ್. ಹ್ಮ್ ಹೌದು, ಕರೆಕ್ಟ್.
ಅದ್ ದಂಡ ಮಾಡೋದು ಯಾರು, ಎದುರಿಸೋದು ಯಾರು?
ಸಂಸ್ಕಾರ ಕೊಡೋದಕ್ಕೆ ತಂದೆ ತಾಯಿಗಳಿದ್ದಾರೆ, ವಿದ್ಯೆ ಕಲಿಸೋದಕ್ಕೆ ಟೀಚರ್ಸ್ಗಳಿದ್ದಾರೆ. ನಂತರ ಈ ಸಮಾಜದಲ್ಲಿ ಆಗ್ತಾ ಇರುವಂಥ ತಪ್ಪುಗಳು ಅದನ್ನು ದಂಡ ಕೊಡೋದಕ್ಕೆ ಅದು ಆ ಒಂದು ಡಿಪಾರ್ಟ್ಮೆಂಟ್ ಅಂತ ನಾವು ಇಟ್ಕೊಂಡಿದ್ದೀವಿ. ಎಸ್, ಇದು ಒಳ್ಳೆ ಒಳ್ಳೆ ಪ್ರಶ್ನೆ ಪ್ರವೀಣ್ ಅವರದ್ದು. ಅಂದ್ರೆ ನೀವು ಹೇಳ್ತಾ ಇರುವಂಥದ್ದು ಎಸ್, ಆ ಒಂದು ಪರಮಾಧಿಕಾರ ಇರಬೇಕು ಅವರಿಗೆ. ಸಣ್ಣ ಪುಟ್ಟ ತಪ್ಪುಗಳು, ನಾವು ಅದೇ ವಾದ ಮಾಡ್ತೇವೆ, ಸಣ್ಣ ಪುಟ್ಟ ತಪ್ಪುಗಳು ಆಗಿದ್ರೂ ಕೂಡ ಒಂದು ಪರಮಾಧಿಕಾರ, ಯಾರನ್ನು ಕೂಡ ಟೀ ಅಂಗಡಿಯವನನ್ನ ಅಥವಾ ಒಂದು ಬಾಳೆಹಣ್ಣು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದ ಅಂಥವರನ್ನ ಯಾವುದೇ ಪೊಲೀಸರು ಕೂಡ ಇಲ್ಲಿ ತನಕ ಎನ್ಕೌಂಟರ್ ಮಾಡಿ ಕೊಂದಿಲ್ಲ. ರೈಟ್ ಪ್ರವೀಣ್?
ಹೌದು. ಇನ್ನೊಂದು, ಇವ್ರು ಮಾಡ್ತಿರೋದು ಹೇಗಿದೆ, ನಾನು ಕೋರ್ಟ್ ಬಗ್ಗೆ ಎಲ್ರಿಗೂ ಗೌರವ ಇದೆ, ಎಲ್ರಿಗೂ ಅದಕ್ಕೆ ಗೌರವ ಸಲ್ಲಿಸ್ಬೇಕು ಕೂಡ.
ಹಾ, ಹೌದು.
ಆದ್ರೆ ಇದು ಹೆಂಗೆ ಅಂದ್ರೆ, ಕುಂಟ ಒಂದ್ ಸೌತೆಕಾಯಿ ಹೊಲನ ಕಾದಂಗ ಆಗುತ್ತೆ ಅಂದ್ರೆ ಯಾವ ರೀತಿ ಅಂತಂದ್ರೆ, ಒಂದ್ ಕೋಲ್ ತಗೊಂಡು ತೋರಿಸ್ತಾ ಇರ್ತಾನೆ, ನರಿ ಬರುತ್ತೆ, ಆ ಕೋಲ್ ನೋಡುತ್ತೆ, ಓ ಅಂತ ಒಂದ್ ದಿವಸ ಓಡೋಗುತ್ತೆ, ಇನ್ನೊಂದ್ ದಿವಸ ಬರುತ್ತೆ ನೋಡೋಗುತ್ತೆ, ಮೂರನೇ ದಿವಸ ಗೊತ್ತಾಗುತ್ತೆ ಇವನ್ ಬರೀ ಕೋಲ್ ತೋರಿಸ್ತಾ ಇರ್ತಾನೆ, ಆದ್ರಿಂದ ಹೊಡಿಯಲ್ಲ ಅಂತ.
No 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 Praveen Praveen Praveen, Supreme Court ಹೇಳಿರ್ತಕ್ಕಂಥದ್ದು, ಸುಪ್ರೀಂ ಕೋರ್ಟ್ ಫೇಕ್ ಎನ್ಕೌಂಟರ್ಗಳ ಬಗ್ಗೆ ನಡೀತಾ ಇರ್ತಕ್ಕಂಥ ಒಂದು ಪಿಟಿಷನ್ here ಮಾಡುವಾಗ ಇದಾಗಿರೋದು.
Okay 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 Praveen, ಹೇಳಿ.
ಹೌದು sir,
I repeat, Supreme Court fake ಎನ್ಕೌಂಟರ್ಗಳ ಬಗ್ಗೆ ವಿಚಾರಣೆ ಮಾಡುವಾಗ ಆಗಿರ್ತಕ್ಕಂಥದ್ದು.
ಎನ್ಕೌಂಟರ್ ಮಾಡಬಾರ್ದು ಅಂತ ಹೇಳಿಲ್ಲ,
ಎನ್ಕೌಂಟರ್ ಮಾಡಬಾರ್ದು ಅಂತ ಏನಿಲ್ಲ. ಓಕೆ, ಫೇಕ್ ಎನ್ಕೌಂಟರ್ಸ್ ನ ತಡೆಯುವಂತ ಸಲುವಾಗಿ, ಅಂದ್ರೆ ಯಾರಿಗೆ ಇದರಿಂದ ಭಯ ಬರಬೇಕು, ಯಾರಿಗೆ ಇದರಿಂದ ಸರಿ ತಿದ್ಕೋಬೇಕಾದಂತ ಅವಶ್ಯಕತೆ ಇದೆ ಅಂದ್ರೆ, ಯಾರು ತಮ್ಮ ಪೊಲೀಸ್ ಅಧಿಕಾರವನ್ನ ಫೇಕ್ ಎನ್ಕೌಂಟರ್ಗಳು ಮಾಡೋದ್ರ ಮುಖಾಂತರ ದುರುಪಯೋಗ ಮಾಡಿ ಸ್ವಂತಕ್ಕೆ, ನಾನು ಆಗ್ಲಿಂದ
ಹೌದು ಸರ್.
ಸಮಾಜಘಾತಕ ಶಕ್ತಿಗಳ ಜೊತೆ ಸೇರಿಕೊಂಡು.
ಸಮಾಜ ಶಕ್ತಿಗಳ ಜೊತೆ ಸೇರ್ಕೊಂಡು ಅಧಿಕಾರ ದುರುಪಯೋಗ ಮಾಡ್ಕೋತಾರೆ, ಅಂಥವ್ರನ್ನ ಫಿಲ್ಟ್ ಮಾಡಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಪಿಟಿಷನ್ here ಮಾಡ್ಬೇಕಾದ್ರೆ, ಅದೊಂದು NGO ಏನೋ ಒಂದು ಕೇಸ್ ಹಾಕಿದೆ. ಏನಂತಂದ್ರೆ, ಇಷ್ಟೊಂದು ಎನ್ಕೌಂಟರ್ಗಳಾಗ್ತಕ್ಕಂಥ ಸಾಧ್ಯತೆ ಎಲ್ಲಿದೆ, ಈ there appears to be something fake ಅಂತ. ಹಾಗಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನ್ ಹೇಳಿದೆ ಅಂದ್ರೆ, ನಾವು how best we can stop if it is a fake encounter ಅಂದ್ರೆ, ಎನ್ಕೌಂಟರ್ ಮಾಡಿದ ತಕ್ಷಣನೇ ನಡುಮನಿ ಸಾಹೇಬ್ರು ಹೇಳ್ದಂಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಈಗ ಹೇಳಿರ್ತಕ್ಕಂಥ ಗೈಡ್ಲೈನ್ಸ್ ಎಲ್ಲ ಆಲ್ರೆಡಿ ಜಾರಿ ಇದೆ. ಒಂದು ಎರಡು ಎಕ್ಸ್ಟ್ರಾ ಹೇಳಿದ್ದಾರೆ ಅದರ ಅಷ್ಟೇ. ಏನಪ್ಪಾ ಅಂದ್ರೆ, ಒಂದು try to videograph the scene of encounter ಅದು ಇದು ಅಂತ ಹೇಳಿ. ಎರಡನೇದು, ಎನ್ಕೌಂಟರ್ನಲ್ಲಿ ಭಾಗವಹಿಸಿದಂತ ಪೊಲೀಸ್ ಅಧಿಕಾರಿಗಳಿಗೆ ಮುಂಬಡ್ತಿಯನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ, ಪ್ಲಸ್ ಅವ್ರಿಗೆ ಗ್ಯಾಲಂಟ್ರಿ ಅವಾರ್ಡ್ಸ್ ಅನ್ನ ನೀಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಇನ್ನ ತನಿಖೆ ಬಾಕಿ ಇದ್ರೆ ಅಲ್ಲಿ ತನಕ ನಿಲ್ಲಿಸಿ, ತನಿಖೆ ಮುಗ್ದಿದ ತಕ್ಷಣ ಮತ್ತೆ ಅವ್ರಿಗೆ ಅದನ್ನು ಕೊಡಿ ಅಂತ. ನಾಳೆ ಆ ತನಿಖೆನಲ್ಲಿ ಏನಾದ್ರೂ ಪ್ರೂವ್ ಆದ್ರೆ, ಇಲ್ಲ ಅದು ಆಕ್ಚುಯಲ್ ಎನ್ಕೌಂಟರ್ ಅಲ್ಲ ಫೇಕ್ ಎನ್ಕೌಂಟರ್ ಅಂತ ಏನ ಪ್ರೂವ್ ಆದಂತ ಪಕ್ಷದಲ್ಲಿ he would not deserve it. There is nothing wrong in it.
Shyam Sundar ಅವರೇ, Shyam Sundar, ಎರಡನೇದು ಅದು ಪ್ರಮೋಷನ್ ಆಗಲಿ ಮತ್ತು ರಿವಾರ್ಡ್ ಆಗಲಿ, ಇನ್ ಯಾವುದೇ ಒಂದು ಎನ್ಕೌಂಟ್ರಲ್ಲಿ ಎಲಿಗೇಷನ್ ಇದ್ದಾಗ, ಎನ್ಕ್ವೈರಿ ಇದ್ದಾಗ ಖಂಡಿತ ಕೊಡುದಿಲ್ಲ.
ಹೌದು ಹೌದು, ಕೊಡೋದು ಇಲ್ಲ.
ಕೊಡುದಿಲ್ಲ.
ಸೊ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳಿರೋದೆಲ್ಲ
ಅದು ವಸ್ತೇನು ಅಲ್ಲ, ಅದು ವಸ್ತಲ್ಲ.
ಎಸ್
ಆಲ್ರೆಡಿ ಇದೆ.
ಇದೆಲ್ಲ ಎನ್ಕೌಂಟರ್ ಕರೆಕ್ಟ್ ಎನ್ಕೌಂಟರ್ ಅಂತ ಆದ ಮಾತ್ರ ಅವ್ರಿಗೆ ಮೆಡಲು
ಹರೀಶ್ ಹರೀಶ್
ಹೌದು
ಮತ್ತೊಂದು 1000 ರೆಕಾರ್ಡ್ ಮಾಡ್ತಾರೆ, ಮತ್ತವ್ರು ಕೊಡ್ತಾರೆ.
ಹರೀಶ್, ತುಂಬಾ ಇದಾಗುವಂತ ಅಗತ್ಯ ಇಲ್ಲ. ಒಂದೇನಂತಂದ್ರೆ ಇಲ್ಲಿ ಕೆಲವು ನಮಗೂ ಕೂಡ ಗೊಂದಲಗಳು ಕಂಡಿದ್ದು, ಅಂತ ಸಂದರ್ಭದಲ್ಲಿ ತಪ್ಪಿಸ್ಕೊಂಡು ಓಡುವಾಗ ಅಥವಾ ಅಟ್ಯಾಕ್ ಮಾಡೋ ಪೊಲೀಸರ ಮೇಲೆ ಅಟ್ಯಾಕ್ ಮಾಡುವಂತ ಸಂದರ್ಭದಲ್ಲಿ ವಿಡಿಯೋಗ್ರಾಫರ್ ಎಲ್ಲಪ್ಪ ಇಟ್ಕೊಂಡಿರೋದು ಅನ್ನೋದು ಮಾತ್ರ ನಮಗೆ ಕಾಣ್ತಾ ಇರೋದು. ಯಾಕಂದ್ರೆ ವಿಡಿಯೋಗ್ರಾಫರ್ನ ಕೆಲಸಗಳು ನಮ್ಗೆ ಗೊತ್ತಿದೆ, ಅವ್ರಿಗೆ ಎಷ್ಟು ಕಷ್ಟ ಇದೆ, ಯಾವ ರೀತಿ ಕಾಣಬೇಕು ಅದು
ಹೌದು.
ಅವನ ಸಾಯ್ಲಿಕ್ಕೆ ರೆಡಿ ಇದ್ದಾನಲ್ಲ ಒಂದು ಅವನು.
ಗುಂಡು ಅಥವಾ ಗುಂಡು ಅಲ್ಲ, ಅವನಿಗೆ ಗುಂಡು ಅಲ್ಲಲ್ಲ ಅಲ್ಲ ಗುಂಡು ಬಿತ್ತು ಅಂತ ಇಟ್ಕೊಳ್ಳಿ ಸರ್. ಈಗ ನೀವು ಶೂಟ್ ಮಾಡಿದ್ದು ಗುಂಡು ಬಿತ್ತು ಅಂತ ಇಟ್ಕೊಳ್ಳಿ, ನಾಳೆ ಅದು ಬರ್ಬೋದು. ಆ ಗುಂಡು ಎಲ್ಲಿಂದ ಬಂತು ಅದು ವಿಡಿಯೋದಲ್ಲಿ ಇಲ್ಲ.
ಅಲ್ಲ, ಪತ್ರಕರ್ತರು ಸತ್ತಿದ್ದಾರೆ ಬಹಳಷ್ಟು ಜನ.
ಓಕೆ, ಮತ್ತೊಬ್ಬರು ಕರೆ ಮಾಡಿದ್ದಾರೆ, ವಸಂತ್ ಕರೆ ಮಾಡಿದ್ದಾರೆ ಸೋಮವಾರಪೇಟೆಯಿಂದ. ವಸಂತ್, ಇಡೀ ವಿಷಯ ಅರ್ಥ ಆಯ್ತಲ್ಲ ನಿಮ್ಗೆ?
ಅರ್ಥ ಆಯ್ತು ಸರ್.
ಹಾ ಹೇಳಿ.
ನಮಸ್ಕಾರ ಸರ್, ನಾನು ವಸಂತ್ ಅಂತ ಹೇಳಿ ಮಾತಾಡ್ತಾ ಇರೋದು ಸೋಮವಾರಪೇಟೆಯಿಂದ.
ಹಾ ಹೇಳಿ ವಸಂತ್.
ಸರ್, ನನ್ನ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಎನ್ಕೌಂಟರ್ನ ಸಾಮಾನ್ಯವಾಗಿ ಈ ದುಷ್ಟಶಕ್ತಿಗಳೇನಿದೆ ಅವ್ರ ಮೇಲೆ ಮಾಡ್ಬೇಕಾಗಿದ್ದ ಒಂದು ವಿಷಯನೇ ಅದು.
ಹಾ ಹೌದು, ಹಾ
ಆದ್ರೆ ಈ ಛತ್ತೀಸ್ಗಢ ಅಲ್ಲಿ ತಗೊಂಡ್ರೆ ಈ ಟ್ರೈಬ್ಸ್ ಮೇಲೆ ನಕಲಿ ಎನ್ಕೌಂಟರ್ ಮುಖಾಂತರ ಹಲ್ಲೆ ಮಾಡುವಂಥದ್ದು ನಡೀತಾ ಇದೆ.
ಇಲ್ಲ, ಛತ್ತೀಸ್ಗಢದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಒಂದು ವಿಷಯ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ ನಿಮ್ಗೆ. ಛತ್ತೀಸ್ಗಢದಲ್ಲಿ, ಆಂಧ್ರ ಪ್ರದೇಶದ ಕೆಲವು ಜಾಗಗಳಲ್ಲಿ ಮತ್ತೆ ಅಸ್ಸಾಂನ ಕೆಲವು ಜಾಗಗಳಲ್ಲಿ ಕೆಲವು ತಪ್ಪು ಇಸಮ್ಗಳಿಂದ ಕೆಲವು ಗುಂಪುಗಳು ಪ್ರೇರಿತರಾಗಿದ್ದಾರೆ. ಪ್ರಜಾಪ್ರಭುತ್ವಕ್ಕೆ ವಿರೋಧವಾಗುವಂತ ಒಂದು ರೀತಿಯಲ್ಲಿ ನಡ್ಕೋತಾ ಇದ್ದಾರೆ. ಇವಾಗ ಮಾವೋವಾದಿಗಳು ಅಂದ್ರೆ ಎಲ್ಲಾ ಮಾವೋವಾದಿಗಳು ತಪ್ಪಿತಸ್ಥರಲ್ಲ, ಆದ್ರೆ ಪ್ರಜಾಪ್ರಭುತ್ವಕ್ಕೆ ವಿರೋಧವಾಗುವಂತ ರೀತಿಯಲ್ಲಿ ಕೆಲವರು ನಡ್ಕೋತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಅವರು ಅಂದ್ರೆ, ಈ ದೇಶದ ಅಸ್ತಿತ್ವದಲ್ಲಿರ್ತಕ್ಕಂಥ ಸರ್ಕಾರವನ್ನ ಹೆದರಿಸಿ ನಮ್ಮ ಕೆಲಸಗಳನ್ನ ನಾವು ನಿರೂಪಿಸ್ಕೋಬೇಕಂದ್ರೆ ಒಂದಷ್ಟು ಜನ ಬಾಂಬಿಟ್ ಸಾಯಿಸಬೇಕು, ಒಂದೆರಡು ಟ್ರೈನ್ಗಳನ್ನ ಬಾಂಬಿಟ್ ಸ್ಫೋಟಿಸಬೇಕು, ಒಂದಷ್ಟು ರಾಷ್ಟ್ರದ ಆಸ್ತಿಯನ್ನ ನಾಶ ಮಾಡಬೇಕು, ಒಂದಷ್ಟು ಫ್ಲೈಟ್ಗಳನ್ನ ಹೊಡೆದುರುಳಿಸಬೇಕು. ಈ ರೀತಿ ಬಹಳಷ್ಟು ಈ ರುವಾಂಡಾ ಮತ್ತೆ ಕೆಲವು ಜಾಗಗಳಲ್ಲಿ ಪ್ರಪಂಚದ ಬೇರೆ ಜಾಗದಲ್ಲಿ ನಡೀತಾ ಇರ್ತಕ್ಕಂಥ ಭಯೋತ್ಪಾದನೆಯ ಚಟುವಟಿಕೆಗಳನ್ನ ತಮ್ಮದಾಗಿಸ್ಕೋತಾ ಇದ್ದಾರೆ. ಆ ತರದ ಸಂದರ್ಭದಲ್ಲಿ ಇವಾಗ ವೀರಪ್ಪನ್ಗೂ ಸಹ ನೀವೆಲ್ಲ ಒಂದ್ ಕಡೆ ಗೋಪಿನಾಥಂನಲ್ಲಿ ಅಥವಾ ಮಲೆ ಮಹದೇಶ್ವರ ಬೆಟ್ಟದ ತಮಿಳುನಾಡು ಫಾರೆಸ್ಟ್ಗಳಲ್ಲಿ ಕೇಳಿದಾಗ ಅವನನ್ನು ಹೀರೋ ಅಂತಾರೆ. ಸ್ಟಾಕ್ಹೋಮ್ ಸಿಂಡ್ರೋಮ್ ಬಂದ್ಬಿಟ್ಟಿದೆ ಅಲ್ಲಿ. ಹಾಗಾಗಿ ಇಸಂ ಪ್ರೇರಿತವಾದಂತ ಗ್ರೂಪ್ಗಳನ್ನ ಪ್ರೋತ್ಸಾಹಿಸಬಹುದು, ಆದ್ರೆ ನೆಗೆಟಿವ್ ಇಸಮ್ಸ್ ಇಂದ ಪ್ರೇರಿತವಾದಂಥ ಗ್ರೂಪ್ಗಳೇನಿದಾವೆ ಅಂದ್ರೆ ಬಲಿ, ಹಿಂಸಾಚಾರ, ಇವುಗಳನ್ನು ನಿಯಂತ್ರಿಸೋದು ಪೊಲೀಸರ ಸರ್ಕಾರದ ಆದ್ಯ ಕರ್ತವ್ಯ.
ಎಸ್.
ಆ ಥರದನ್ನು ನಿಯಂತ್ರಿಸೋದಕ್ಕೆ ಹೋದಾಗ ಪೊಲೀಸ್ನವ್ರ ಮೇಲೆ ದಾಳಿ ಆಗ್ತಿದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಗೋಪಾಲಕೃಷ್ಣ ಹೊಸೂರ್ ಅವರು, ಅಶೋಕ್ ಕುಮಾರ್ ಇನ್ಸ್ಪೆಕ್ಟ್ರು, ACP Ashok Kumar ಅವರೆಲ್ಲ ನಮ್ಮ ಜೊತೆಲಿ ಇರ್ತಾ ಇರ್ಲಿಲ್ಲ ಇವತ್ತಿನ ದಿವಸ ಈ ಒಂದು ಪ್ರತಿರೋಧದ ಸಿದ್ಧಾಂತ ಇಲ್ಲದೆ ಹೋದಿದ್ರೆ.
ಅಲ್ಲ, ಇಸಮ್ ಮುಖಾಂತರ ಹೋರಾಟ ಮಾಡುವವರು ಅಲ್ಲೂ ಕೂಡ ಕಾನೂನನ್ನು ಉಲ್ಲಂಘಿಸುವಂತಹ ಸಂದರ್ಭದಲ್ಲಿ ಕಾನೂನನ್ನು ಉಲ್ಲಂಘಿಸುವ ಅವರಿಗೆ ಅವಕಾಶ ಇದೆ, ಅವ್ರಿಗೂ ಕೂಡ ಹೋರಾಟ ಮಾಡುವಂತ ಅವಕಾಶ ಇದೆ.
ಉಲ್ಲಂಘಿಸುವಂತ ಸಂದರ್ಭದಲ್ಲಿ ಎಸ್ ಎಸ್
ಆದ್ರೆ ಅವರು ಯಾವಾಗ ಆ ಕಾನೂನನ್ನ ಕೈಗೆತ್ತಿಕೊಂಡು ಕಾನೂನನ್ನು ಉಲ್ಲಂಘಿಸ್ತಾರೆ, ಆಗ ಪೊಲೀಸರಿಗೂ ಕೂಡ ಅದು ಕಾನೂನು ವ್ಯಾಪ್ತಿಯಲ್ಲಿ ಕಾನೂನನ್ನು ಉಲ್ಲಂಘಿಸುವವರಿಗೆ ಶಿಕ್ಷೆ ಕೊಡುವಂತಹ ಅಥವಾ ಅವರನ್ನ ಮಟ್ಟ ಹಾಕುವಂತಹ.
ಅದಕ್ಕೇನೆ ಆತ್ಮರಕ್ಷಣೆ ಸಲುವಾಗಿ, ಇಂಥ ಸಿಚುವೇಶನ್ ಫೇಸ್ ಮಾಡೋ ಸಲುವಾಗಿ ಪೊಲೀಸರಿಗೆ ಲಾಠಿ, ಆಫೀಸರ್ ಬಾಕಿಯವರಿಗೆ ರಿವಾಲ್ವರು, ರೈಫಲು ಎಲ್ಲ ಕೊಟ್ಟಿದ್ದು ಅದರ ಸಲುವಾಗಿ.
ಎಸ್ ಎಸ್ ಅಲ್ಲ.
ಸುಮ್ಮನೆ ಅದನ್ನ ತಗೊಂಡು ಪೂಜೆ ಮಾಡಲಿಕ್ಕೆ ಮನೇಲಿ ಇಡ್ಲಿಕ್ಕೆ ಕೊಟ್ಟಿಲ್ಲ ಅವರು.
ಈಗ ಮತ್ತೊಬ್ಬರು ಕರೆ ಮಾಡಿದ್ದಾರೆ, ರಮೇಶ್ ಮಂಡ್ಯದಿಂದ ಕರೆ ಮಾಡಿದ್ದಾರೆ. ರಮೇಶ್, ಓಕೆ, ನಿಮ್ಮ ಪ್ರಶ್ನೆ ರಮೇಶ್
ಹಾ, ನಮಸ್ತೆ. ಹಾ, ಕೆರೆಗೋಡಿಂದ ನಮಸ್ತೆ, ರಮೇಶ್ ಅಂತ.
ಹೇಳಿ ಸರ್.
ಸರ್, ಎನ್ಕೌಂಟರ್ ಮಾಡೋದು ಒಳ್ಳೇದದು.
ಹ್ಮ್
ಯಾಕೆ ಅಂತ ಕೇಳಿದ್ರೆ, ಅವ್ರನ್ನ ಯಾರನ್ನೋ ಈಗ ಯಾರು ಅಂದ್ರೆ ಒಳ್ಳೆಯವ್ರನ್ನ ಯಾರು ಅರೆಸ್ಟ್ ಮಾಡಕ್ ಹೋಗಲ್ಲ, ಅವ್ರನ್ನ ಹಿಡ್ಕೊಳಕ್ ಹೋಗಲ್ಲ.
ಹ್ಮ್ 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 ಹ್ಮ್
ಅಕಸ್ಮಾತ್ ಹಿಡ್ಕೊಂಡ್ರೆ ಯಾರು ನಿರಪರಾಧಿ ಅಂತ ಇರ್ತಾರೆ, ಅವ್ರನ್ನ ಹಿಡ್ಕೊಂಡು ತಪ್ಪಿಸ್ಕೊಂಡಿದ್ದು ಮಂಗಳೂರಿನಲ್ಲಿ ಈಗ ಒಂದ್ ವಾರದಿಂದ ಈಚೆ ನಡೆದಿದೆ ನೋಡಿ.
ಹ್ಮ್
ಈಗ ಮಂಗಳೂರಲ್ಲಿ ತಪ್ಪಿಸ್ಕೊಂಡ್ರು, ಅವ್ರು ಏನ್ ಮಾಡ್ತಾರೆ, ಇನ್ನೊಂದ್ 10-20 ಜನ ಕೊಡ್ತಾರೆ, ಉಗ್ರಗಾಮಿ ಸಂಘಟನೆನೇ ಮಾಡೋದು ಅವರು,
ಹ್ಮ್ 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 ಹ್ಮ್
ಹೌದಲ್ವಾ? ಅವ್ರನ್ನ ಎನ್ಕೌಂಟರ್ ಮಾಡೋದ್ರಿಂದ ತಪ್ಪೇನಿದೆ?
ಹ್ಮ್ ಹ್ಮ್
ಅವ್ರು ಎನ್ಕೌಂಟರ್ ಮಾಡೋದ್ರಿಂದ ಇನ್ನೂ ಅನೇಕರು ಬುದ್ಧಿ ಕಲಿತಾರೆ ಅಂತ ನಮ್ ಪ್ರಶ್ನೆ.
ಇಲ್ಲ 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 ರಮೇಶ್, ಇದು ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್ ಇಲ್ಲ ಅಂತಲ್ಲ, ಆಲ್ರೆಡಿ ನಾವು ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದದ್ದು. ಇಲ್ಲಿ ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ಎನ್ಕೌಂಟರ್ ಮಾಡಬೇಡಿ ಅಂತ ಯಾರು ಹೇಳಿಲ್ಲ, ಸುಪ್ರೀಂ ಕೋರ್ಟ್ ಕೂಡ ಹೇಳಿಲ್ಲ. ಆದರೆ ಕೆಲವು ಪೊಲೀಸ್ ಅಧಿಕಾರಿಗಳು ಸಮಾಜಘಾತುಕ ಶಕ್ತಿಗಳ ಜೊತೆ ಸೇರಿ ಯಾರ್ದೋ ಆಣತಿ ಮೇರೆಗೆ ಎನ್ಕೌಂಟರ್ ಮಾಡಿದ್ರು ಕೂಡ ಆತ ತಪ್ಪಿತಸ್ಥಾನೆ, ಒಂದಲ್ಲ ಒಂದು ದಿವಸ ಎನ್ಕೌಂಟರ್ ಆಗಲೇಬೇಕಾಗಿತ್ತು.
ಹೊರಗಡೆ ಬಂದೇ ಬರ್ತದ ಅದು.
ಆದರೆ ಆ ತಕ್ಷಣದ ಅನಿವಾರ್ಯತೆ ಇದೆಯಲ್ಲ, ಆ ತಕ್ಷಣದ ಅನಿವಾರ್ಯತೆ ಎನ್ಕೌಂಟರ್ ಮತ್ಯಾರಿಗೋ ತಕ್ಷಣದ ಲಾಭವನ್ನುಂಟು ಮಾಡ್ತಾ ಇತ್ತು, ತಕ್ಷಣದ ಲಾಭವನ್ನುಂಟು ಮಾಡ್ತಾ ಇತ್ತು. ಅದು ಪ್ರಶ್ನೆ. Thank you very much. Yes.
ಇಲ್ಲ, ಈಗ ಮಾಡಿದಾರಲ್ಲ, ಈಗ ಅಮೆಂಡ್ ಇದೇನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೊಟ್ಟಿದಾರಲ್ಲ, ಇದರಿಂದ ಪ್ರಾಮಾಣಿಕ ಅಧಿಕಾರಿಗಳು ನಿಷ್ಪಕ್ಷಪಾತ ಮಾಡೋರಿಗೆ ಏನೂ ತೊಂದರೆ ಇಲ್ಲ,
ಏನು ವರಿ ಮಾಡ್ಬೇಕಾಗಿಲ್ಲ,
ವಿಚಲಿತರಾಗುವ ಪ್ರಶ್ನೆನೇ ಇಲ್ಲ, ಯಾಕಂತಂದ್ರೆ
ಏನೂ ವರಿನೇ ಇಲ್ಲ.
ಏನು ವರಿ
ಈಗ
ಅವ್ರು ಇಲ್ಲಿ ತನಕ ಅದನ್ನೇ ಮಾಡ್ಕೊಂಡು
ಮಾಡ್ಬೇಕಾಗಿಲ್ಲ
ಕಾನೂನನ್ನು ಕೈಗೆತ್ಕೊಳ್ಳೋರ್ಗೆ ಅಷ್ಟೇ ತೊಂದರೆ ಬರ್ತದೆ
ಬಂದಿದ್ದು. ಹೌದು
ಏನೆಲ್ಲ ಹೌದು.
ಇದರಿಂದ.
ಅಷ್ಟೇ.
ಮತ್ತೆ ಇನ್ನೊಂದು ಏನಾಯ್ತಂದ್ರೆ, ನೀವು ಯಾವುದೇ ನಕಲಿ ಎನ್ಕೌಂಟರ್ ಮಾಡಿ ಮುಚ್ಚಾಕ್ಲಿಕ್ಕೆ ಆಗೋದಿಲ್ಲ.
ಹೌದು
ಯಾಕಂದ್ರೆ ನಿಮ್ಮ ಸಿಬ್ಬಂದಿ ನಿಮ್ಮ ಜೊತೆಲಿ ಇರ್ತಾರೆ, ನೀವು ಒಬ್ಬರೇ ಎನ್ಕೌಂಟರ್ ಎಂದೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
10-15 ಜನ ಕಾನ್ಸ್ಟೇಬಲ್ ಜೊತೆಲಿ ಇರ್ತಾರೆ, ಅವರಾದ್ರೂ ಹೇಳೇ ಹೇಳ್ತಾರೆ, ನಿಂತವ್ನು ನಿಲ್ಲಿಸಿದ ಇಲ್ಲಿ ಕುತ್ತಾಗ ಬಂದು ನೀವು ರಿವಾಲ್ವರ್ ಶೂಟ್ ಮಾಡಿದರೆ ಅದನ್ನ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ.
ಈ ಸಾಹೇಬ್ರು ಹೇಳಿದಾಗ ಫೇಕ್ ಎನ್ಕೌಂಟರ್ಸ್ ಇದಲ್ಲ,
ಎಸ್. ಈಗ ನಾನು ಭಾವ,
ಹಾಂ,
ಅದು ಅಷ್ಟು ಸುಲಭದಲ್ಲಿ ಮುಚ್ಚಿಡೋಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ.
ಒಂದಲ್ಲ ಒಂದು ದಿವಸ ಅದು ಎನ್ಕ್ವೈರಿ ಶುರು ಆದ್ರೆ ಒಬ್ಬಲ್ಲ ಒಬ್ಬ ಬಾಯ್ ಬಿಟ್ಟೇ ಬಿಡ್ತಾರೆ, ಬಂದೇ ಬರ್ತಾರೆ.
ಎಸ್ ಭಾವ ಅವರೇ, ಈಗ ಜನಸಾಮಾನ್ಯರಿಗೆ ಒಂದು ಡೌಟ್ ಇದೆ.
ಅದೇ ಅದ್ರ
ನಾನು ಅದನ್ನು ಅಂದ್ರೆ ಇನ್ಕ್ಲೂಡಿಂಗ್ ನನಗಿರುವಂಥ ಡೌಟನ್ನು ಕೂಡ ನೀವು ಅದನ್ನು ಕ್ಲಿಯರ್ ಮಾಡಿಕೊಡ್ಬೇಕು. ಪೊಲೀಸ್ ಅವರು ಜನಸಾಮಾನ್ಯರಿಗೆ ಏನಂತಂದ್ರೆ, ಈ ಎನ್ಕೌಂಟರ್ ಹೆಂಗೆ ಅಂತಂದ್ರೆ, ನೀವು ಹೋಗ್ತಾ ಇರ್ತೀರಿ ಒಂದು ಪೊಲೀಸ್ ಜೀಪಲ್ಲಿ, ಒಂದು ಪಡೆಗಳಿಂದ ಹೋಗ್ತಾ ಇರ್ತೀರಿ, ಒಂದು ಹೋಟ್ಲಲ್ಲಿ ಒಬ್ಬ ಕಾಣಿಸ್ಕೊಬಿಡ್ತಾನೆ, ಅವನ ವಿರುದ್ಧ ಸಾಕಷ್ಟು ದೂರುಗಳಿರುತ್ತೆ, ಮತ್ತೊಂದಿರುತ್ತೆ. ಸೊ ಅದು ಎನ್ಕೌಂಟರ್ ಮಾಡುವಂಥದ್ದ ಬಂಧಿಸುವಂಥದ್ದ ಅನ್ನುವಂಥ ಕನ್ಫ್ಯೂಷನ್ಸ್ ಇದೆ.
ಬಂಧನ ಅಂತಕ್ಕಂಥದ್ದಕ್ಕೆ ಸಿವಿಲ್ ಕ್ರಿಮಿನಲ್ ಪ್ರೊಸೀಜರ್ ಕೋರ್ಟ್ ನಲ್ಲಿ ಹೇಳ್ಬಿಟ್ಟಿದೆ, ಬಾಬಾ ಸಾಹೇಬ್ರು ಹೇಳ್ತಾರೆ ಡೀಟೇಲ್ ಆಗಿ.
ಇಲ್ಲ ಇಲ್ಲ ಕೇಳಿ ಸರ್.
ಬಂಧನ ಅಂದ್ರೆ ಬರೀ ಪೊಲೀಸ್ನವರೇ ಅರೆಸ್ಟ್ ಮಾಡಬೇಕು ಅಂತ ಏನಿಲ್ಲ.
ಹ್ಮ್
Any citizen can arrest another anti social element, ಬಂಧನ.
hmm
ಬಟ್ ಬಂಧನವನ್ನ ಯಾವ ರೀತಿ ಮಾಡಬೇಕು ಅಂತಾನು ಕ್ರಿಮಿನಲ್ ಪ್ರೊಸೀಜರ್ ಹೇಳಿದೆ, how arrest made ಅಂತ.
ಹ್ಮ್ ಹ್ಮ್
ಅರೆಸ್ಟ್ ಮಾಡ್ಬೇಕಂದ್ರೆ ನೀವು ಅವನ ಮೈಯನ್ನು ಮುಟ್ಟಿ ಅವನ್ನ ಅರೆಸ್ಟ್ ಮಾಡ್ಬೇಕು ಅಂತ.
ಹ್ಮ್
ಅದನ್ನ ಮಾಡಿ ಅವರು ಕೈಗೆ ಕೋಳ ತೊಡಿಸಿ ಅದನ್ನ ಕರ್ಕೊಂಡ್ ಬರೋ ತನಕ ಅವ್ನು ಸುಮ್ಮನೆ ಇದ್ರೆ ಪರವಾಗಿಲ್ಲ.
ಓಕೆ.
ಇವ್ರು ಅರೆಸ್ಟ್ ಮಾಡಕ್ ಹೋಗಿದ ತಕ್ಷಣ ಬಹಳಷ್ಟು ಜನ ರೌಡಿಗಳು ಸಮಾಜ ಕಂಟಕ ಪ್ರಾಯರ್ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ರಿಟಾಲಿಯೇಟ್ ಮಾಡ್ತಾರೆ.
ಹ್ಮ್
How to save that inspector's life? ಇವ್ರಿಗಂತೂ guidelines ಕೊಟ್ಟಿರ್ತಾರೆ, ಏನು ಕ್ರಿಮಿನಲ್ ಪ್ರೊಸೀಜರ್ ಕೂಡ IPC ಓದಿರ್ತಾರೆ ಯಾರು ಪೊಲೀಸ್ ಆಫೀಸರ್ಸ್. ಏನು ಖಾಸಗಿ ಪ್ರತಿರಕ್ಷೆ ಹಕ್ಕನ್ನ ಎಷ್ಟು ಉಪಯೋಗಿಸಬಹುದು ಅಂತ. ಫಸ್ಟ್ ಬಿಲೋ ನೀ ಫೈರ್ ಮಾಡಬೇಕು, ಬಿಲೋ ನೀ ಫೈರ್ ಮಾಡಾದ್ಮೇಲೆ ಎಲ್ಲಿ ಸಾಯಲ್ವೋ ಅಂತ ಜಾಗಕ್ಕೆ ಫೈರ್ ಮಾಡ್ಬೇಕು ಅಂತ ಅವನಿಗೇನ್ ಗೊತ್ತಿರ್ತದೆ ಅದು?
ಹ್ಮ್ ಹೌದು. ಇಲ್ಲಿ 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 ಅಲ್ಲ ಬಾವ ಅವರೇ, ಇಲ್ಲಿ ಜನಸಾಮಾನ್ಯರಿಗೆ ಕೆಲವೊಮ್ಮೆ ಹೆಂಗಿರುತ್ತೆ ಅಂದ್ರೆ, ನೀವು ಒಂದು ಜೀಪ್ ತಗೊಂಡು ಹೋಗ್ತಾ ಇರ್ತೀರಪ್ಪ, ಒಬ್ಬ ಸಿಗ್ತಾನಲ್ಲಿ ಎಲ್ಲೋ ಒಂದು ನಿಲ್ಲೋದು ಹೊಡಿಯೋದು ಅಂತ ಅಂದ್ರೆ ಅವನ ವಿರುದ್ಧ, ಇನ್ನೊಬ್ಬ ಕಾಣ್ತಾ ಇರ್ತಾನೆ ನಿಲ್ಲೋದು ಹೊಡಿಯೋದು.
ಈಗ ನೋಡಿ, ಇದಕ್ಕೆ ನಾನೊಂದು ಹೇಳ್ತೇನೆ.
ಒಂದು ರೋಡಲ್ಲಿ 4 ಜನ ಸಿಕ್ಬಿಟ್ರೆ
ಇವು ಸಿನಿಮಾದಲ್ಲಿ ನೋಡಿದ್ದು, ಇದು ಸಿನಿಮಾದಲ್ಲಿ ಮಾಡ್ತಾರೆ,
ಈಗ ಜನಸಾಮಾನ್ಯರಿಗೆ ಸರ್
ಸಿನಿಮಾ ತರ ಅವ್ರಿಗೆ ಈಗಲೂ ಹಂಗೆ ಇದೆ, ಬಟ್ ಹಂಗಲ್ಲ.
ಆಗಾಗೋದಿಲ್ಲ.
ಓಕೆ, ಹೌದು,
ಈಗ ಈ ಸಿನಿಮಾ ನೋಡಿದ್ದಾರೆ ಜನಸಾಮಾನ್ಯರನ್ನು ಹೇಳೋದೇನಂತಂದ್ರೆ, ಒಬ್ಬ ಕ್ರಿಮಿನಲ್ ಅಂತಂದ್ರೆ ನಿಮ್ಮಂಗೆ ಅವರಂಗೆ ಮೈಂಡ್ ಇರಲ್ಲ, ಅವ್ರ ಮೈಂಡ್ ಎಲ್ಲ ಬಿಟ್ಟವ್ರು ಇರ್ತಾರೆ.
ಓಕೆ,
ಹೌದು
ಈಗ ಫಾರ್ ಎಕ್ಸಾಂಪಲ್ LTT ಅವ್ರನ್ನ ನೋಡಿರ್ಬೋದು, ಪೊಲೀಸರು ಹಿಡಿಯೋಕೆ ಹೋದಾಗಲೇ ಅವರೇ ಸಾಯಿಸ್ತಾರೆ.
ಹೌದು,
ಅಂದ್ರೆ ಅವ್ರಿಗೇನು ಎಲ್ಲಾನು ಬಿಟ್ಟು ಒಂದು ಡಿಪ್ರೆಷನ್ ಮೂಡದಲ್ಲಿ ಇರ್ತಾರೆ ಅವ್ರು. ಈ ನಮ್ಮಂಥ ಸೈಕಾಲಜಿ ಮೆಂಟಾಲಿಟಿ ಅವ್ರು ಇರಲ್ಲ.
ಇರೋದಿಲ್ಲ.
ಹೆಂಗೂ ನನ್ನನ್ನು ಹಿಡಿತಾನೆ ಪೊಲೀಸು, ನಾನು ಹೆಂಗಾದ್ರೂ ನಾಳೆ ನಮ್ಗೆ ತೊಂದರೆ ಕೊಡ್ತಾರೆ, ನಾನು ಏನೋ ಮಾಡಲಿ ಇವನನ್ನು ಸಾಯಿಸ್ಬಿಡೋಣ ಅಂತ ಮೆಂಟಾಲಿಟಿ ಅವ್ರ ಹತ್ರ ಇರುತ್ತೆ ಎಷ್ಟೋ ಕ್ರಿಮಿನಲ್ಸ್ಗಳಲ್ಲಿ.
ಓಕೆ ಓಕೆ ಎಸ್,
ಆ ಸಂದರ್ಭದಲ್ಲಿ ಅವನೇ ಕತ್ತಿ ತಗೊಳ್ಳೋದು, ವೆಪನ್ ತಗೊಳ್ಳೋದು, ನಮ್ಗೆ ಇದರಲ್ಲಿ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದ್ದು.
ಹ್ಞೂ
ಆವಾಗ ಪೊಲೀಸರು ಸುಮ್ಮನೆ ಇರೋಕ್ಕಾಗಲ್ಲ, ಯಾಕಂದ್ರೆ ಅವನು ಆತ್ಮರಕ್ಷಣೆಗಾಗಿ ಮಾಡಲೇಬೇಕಾಗುತ್ತೆ. ಆ ರೀತಿ ಎನ್ಕೌಂಟರ್ ಆಗುತ್ತೆ ಹೊರತು ಸುಮ್ಮನೆ ಜನ ತಿಳ್ಕೊಂಡಾಗೆ ಅಥವಾ ಯಾರನ್ನು ನಾವು ಮೊದಲೇ ಯೋಚನೆ ಮಾಡ್ಕೊಂಡು ಸಾಯಿಸ್ಬೇಕು ಅಂತ ಯಾರು ಹೋಗಲ್ಲ, ಅದು ಇಲ್ಲೂ ಇಲ್ಲ.
ಓಕೆ,
ಅದು ಅದು ಆ ಲೆಕ್ಕದಲ್ಲಿ ಇದು ವಿಡಿಯೋ ಕೊಂಬ ತೊಗೊಂಡೋಗ್ಬೇಕು ಅಂತ ಹೇಳಿದ್ದ ಗೊತ್ತಿಲ್ಲ ನನಗೆ.
ಈಗ ಹಂದೆ ಪ್ರಕರಣ ಆಯ್ತಲ್ಲ, ಈಗ ಮಲ್ಲಿಕಾರ್ಜುನ್
ಮೊದಲೇ ಸಾಯಿಸ
ಬಂಡೆ
ಬಂಡೆ ಪ್ರಕರಣ, ಮಲ್ಲಿಕಾರ್ಜುನ್ ಬಂಡೆ ಪ್ರಕರಣ ಆಯ್ತಲ್ಲ, ಅವನು ಪೊಲೀಸರು ಸತ್ತ, ಅವನಿಗೆ ಯಾರು ಎಲ್ಲಿ ಎಂತದ್ ಮಾಡಿದ್ದಾರೆ?
ನೋಡಿ, ಅಲ್ಲಿ ಹೋಗಿ ಪೊಲೀಸರು ಸತ್ರು ಯಾರು
ಅವನಿಗೆ ಕ್ರಿಮಿನಲ್ಗೆ ಮ್ಯಾಕ್ಸಿಮಮ್ ಕೊಡ್ಲಿಕ್ಕೆ ಇರ್ತಕ್ಕಂಥದ್ದು ಇಂಡಿಯನ್ ಪೀನಲ್ ಕೋಡ್ ನಲ್ಲಿ ಏನು ಪನಿಷ್ಮೆಂಟು? ಮರಣದಂಡನೆ. ಆದ್ರೆ ಆ ಪೊಲೀಸ್ನವ್ರಿಗೆ ಅವನನ್ನ ನಿವಾರಿಸಿದಂಗ ಆಯ್ತಾ? ಇಲ್ವಲ್ಲ. ಮತ್ತೆ ಆ ಪೊಲೀಸ್ ಆಫೀಸರ್ ಮೇಲೆ ಒಂದಷ್ಟು ಇದು ಸಾಲದಕ್ಕೆ ಮತ್ತೆ ಆ ಪೊಲೀಸ್ ಆಫೀಸರ್ ಹೈಯರ್ ಆಫೀಸರ್ಸ್ ಮೇಲೆ ಒಂದಷ್ಟು ಇಲ್ಲದೆ ಇರ್ತಕ್ಕಂಥ ಆರೋಪಗಳು, ಸುಮ್ಮನೆ ನಿಂತಿದ್ರು ಅದು ಯಾವುದೇ ಒಬ್ಬ ಪೊಲೀಸ್ ಆಫೀಸರ್, ಸರ್ ನಾನು ಅಡ್ವೊಕೇಟ್ಸ್ ಅಸೋಸಿಯೇಷನ್ ಗಲಾಟೆಯನ್ನ ಕಣ್ಣು ಮುಂದೆ ನೋಡಿದ್ದೇನೆ.
ಹೌದು,
ಅಡ್ವೊಕೇಟ್ಸ್ ಅಸೋಸಿಯೇಷನ್ ಮಾಧ್ಯಮದವರು ಪೊಲೀಸ್ನವ್ರ ಮಧ್ಯೆ ಆದಂತ ಗಲಾಟೆಯನ್ನ ಕಣ್ಣು ಮುಂದೆ ನೋಡಿದ್ದೇನೆ. ಒಂದು ಸಣ್ಣ ಸ್ಪಾರ್ಕ್ ಆಯ್ತು ಅಂತ ಹೇಳಿ ಅವತ್ತಂದ್ರೆ ಯಾರೋ ಒಬ್ಬ ಪೊಲೀಸ್ನವ್ರಿಗೆ ಬಹಳ ಹೊಡೆದು ಒಬ್ಬರು ಪೊಲೀಸ್ನವರು ಸತ್ತೋದ್ರು ಅಂತ ಒಂದು ಸ್ಮಾರ್ಕ್, ಒಂದು ಕಣ್ಣು ತೆಗೆದ್ರು ಅಂತ ಒಂದು ನ್ಯೂಸ್ ಬಂದಿದ್ದ ತಕ್ಷಣನೇ ಪೊಲೀಸ್ನವರು ಮುಗಿಬಿದ್ರು.
ಕಣ್ಣು ನಾನು ಟಿವಿ ಕೂತಿದ್ರೆ ಕಣ್ಣು ಎರಡು ಕಣ್ಣು ಕಿತ್ತರು ಅಂತ
ಹಾಗಾಗಿ ಎಲ್ಲೋ ಒಂದ್ ಕಡೆ ನೀವು ಒಬ್ಬ ಅವರ ಒಬ್ಬ ಸಂಗಡಿಗರನ್ನ ಕಳೆದುಕೊಳ್ತಕ್ಕಂತ, ಅಂದ್ರೆ ಯಾಕಂದ್ರೆ ಪೊಲೀಸ್ನವರು ಕಾಡು ಮೇಡ್ನಲ್ಲೆಲ್ಲ ಜೊತೆಲಿರ್ತಾರೆ. ಒಬ್ಬ ಕ್ರಿಮಿನಲ್ ಅವ್ರ ಜೊತೆಲಿರೋ ಒಬ್ಬ ಪೊಲೀಸ್ನನ್ನು ಸಾಯಿಸ್ತಾ ಇದ್ರೆ ಬೇರೆ ಇನ್ನು 4 ಜನ ಜೊತೆಲಿರೋರು ಸುಮ್ಮನೆ ಇರ್ಬೇಕಾ?
ಸುಮ್ಮನೆ ಇರ್ತಾರೆ. ಮತ್ತು ಇದರಿಂದ ನಾವು ನೋಡಿ, ಯಾವಾಗಲೂ ಈ ನಿಜವಾಗಿ ಒಳ್ಳೆ ಕೆಲಸ ಮಾಡೋರಿಗೆ ಯಾವುದೇ ಭಯ ಇಲ್ಲ.
ಭಯ ಇಲ್ಲ.
ಮತ್ತು ಒಂದು ಈಗ ಈ ಜನರು ಸಪೋರ್ಟ್ ಮಾಡ್ತಾರೆ. ಈ ಇದರಿಂದ ಹ್ಯೂಮನ್ ರೈಟ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಕ್ಸೆಸ್ ಮಾಡಿದ್ರೆ ಸಮಾಜಕ್ಕೆ ಸೊಸೈಟಿಗೆ ತೊಂದರೆ ಹೊರತು ಪೊಲೀಸರು ಸುಮ್ಮನೆ
Human rights is for humans, it
ಅಲ್ಲ, ಇಲ್ಲಿ
Yes yes
is not for any
not
ಇನ್ನೊಂದು ಹೇಳ್ತೇನೆ,
human.
yes, last.
for human. ಅದು
ಇಲ್ಲಿ ಇನ್ನೊಂದು ನಾನು ಕೇಳಿಲ್ಲ. ಈಗ ಪಂಜಾಬದಲ್ಲಿ ಟೆರರಿಸಮ್ ಸ್ಟಾರ್ಟ್ ಆಯಿತು.
ಹೌದು
ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಅವ್ರ ಮಕ್ಕಳನ್ನೆಲ್ಲ ಕೊಂದು ಹಾಕಿದ್ರು.
ಹೌದು
ಆದರೂ ಅವ್ನು ಧೈರ್ಯಗೆಡದೆ ಆ ಎಲ್ಲ ಟೆರರಿಸ್ಟ್ಗಳು ಹೊಡೆದದಕ್ಕೆ ಇವತ್ತು ಪಂಜಾಬ್ ನಮ್ಮದು ಮತ್ತೆ ಹೊಳ್ಳೆ ನಮ್ಮ ಯೂನಿಯನ್ದಲ್ಲಿ
ಹೌದು, ಎಸ್,
ಹೌದು ಹೌದು
ಉಳ್ಕೊಂತು.
ಹೌದು.
ಹೌದು ಹೌದು.
ಎಲ್ಲರೂ ನನಗೆಲ್ಲ ನನಗಂತ ಭಾಳಷ್ಟು ಪೊಲೀಸಲ್ಲಿ ಮನೋಧೈರ್ಯದಲ್ಲಿ ಹೋಗ್ಬಿಟ್ಟಿತ್ತು. ಒಬ್ಬ ಅಧಿಕಾರಿ ಸದ್ಯಕ್ಕೆ ಇಡೀ ರಾಜ್ಯವನ್ನು ಟೆರರಿಸ್ಟ್ ಕೈಯಿಂದ ಉಳಿಸಿದ್ರು.
ಎಸ್ ಎಸ್ ಎಸ್, ನೀವು ಹೇಳಿದಂಥ ಮಾತು.
ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು.
ಯಾಕಂದ್ರೆ ಪಂಜಾಬ್ನ ವಿಚಾರಗಳಲ್ಲಿ ಹೇಗಿರ್ತು ಅಂತಂದ್ರೆ, ಪೊಲೀಸ್ ಅಧಿಕಾರಿಗೆ ಏನು ಸಂಬಳ ಬರ್ತಿತ್ತೋ, ಒಂದೋ ಪೊಲೀಸ್ ಅಧಿಕಾರಿಯಾಗಿ ಭಯೋತ್ಪಾದಕರನ್ನ ಕೊಲ್ತೀಯೋ ಅಥವಾ ಪೊಲೀಸರಿಗಿಂತ ಹೆಚ್ಚು ಸಂಬಳವನ್ನು ಪಡೆದು ಭಯೋತ್ಪಾದಕನಾಗಿ ಪೊಲೀಸರನ್ನ ಕೊಲ್ತೀಯೋ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಒಂದಂತೂ ಬಹಳ ಸ್ಪಷ್ಟ ವೀಕ್ಷಕರೇ, ಎನ್ಕೌಂಟರ್ the end ಅಂತ ತಕ್ಷಣ ಎನ್ಕೌಂಟರ್ ನಾಳೆಯಿಂದ ಇಲ್ಲ ಅಂತಲ್ಲ, ಎನ್ಕೌಂಟರ್ ಇದ್ದೇ ಇರುತ್ತೆ. ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಮಾರ್ಗಸೂಚಿ ಏನು ಅಂತಂದ್ರೆ, ಪೊಲೀಸ್ ಅಧಿಕಾರವನ್ನು ಬಳಸಿಕೊಂಡು ಯಾರ್ದೋ ಆಣತಿ ಮೇರೆಗೆ, ಅದು ರಾಜಕಾರಣಿ ಇರ್ಬೋದು ಅಥವಾ ಆತ ಸಮಾಜ ದ್ರೋಹಿ ವ್ಯಕ್ತಿಯಾಗಿರ್ಬೋದು, ಆತನ ಆಣತಿ ಮೇರೆಗೆ ಆತನ ವಿರೋಧಿ ಪಾಳಯವನ್ನು ಹಣಿಯುವಂಥದ್ದು, ವಿರೋಧಿ ಪಾಳಯವನ್ನು ಕಡಿಮೆ ಮಾಡುವಂತಹ ಸಂದರ್ಭಗಳ ಮುಖಾಂತರ ಅದು ನಕಲಿ ಎನ್ಕೌಂಟರ್ ಅಂತ ಆಗಿದೆ.
ಸ್ವಾರ್ಥಕ್ಕೆ ಇರ್ಬೋದು.
ಆದರೆ ಆತ ಕೂಡ ಸತ್ತವನು ಕೂಡ ನಕಲಿ ಎನ್ಕೌಂಟರ್ ಆದ ಕೂಡ ಆತ ಕ್ರಿಮಿನಲ್ ಆಗಿರ್ಬೋದು. ಆದರೆ ಆ ಕ್ರಿಮಿನಲ್ ಸಾಯೋದ್ರಿಂದ ಮತ್ತೊಂದು ಬಣದ ಕ್ರಿಮಿನಲ್ ಬಹಳಷ್ಟು ಬಲಿಷ್ಠವಾಗತ್ತೆ. ಇದಕ್ಕೆ ನಿಜವಾಗಿ ಕಡಿವಾಣವನ್ನು ಹಾಕಿದೆ ಇವತ್ತು ಸುಪ್ರೀಂ ಕೋರ್ಟ್. ಹಾಗಾಗಿ ದಕ್ಷ ಅಧಿಕಾರಿಗಳು ಯಾರಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಇಲ್ಲಿ ತನಕ ಏನು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ ಅದನ್ನೇ ಮಾಡ್ತಾರೆ, ಅಂತ ಎನ್ಕೌಂಟರ್ಗಳು ನಡೆದೇ ನಡೆಯುತ್ತೆ. ಆದರೆ ಈ ಮಾರ್ಗಸೂಚಿ ಪ್ರಕಾರ, ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಪ್ರಕಾರ, ಆ ಎನ್ಕೌಂಟರ್ಗಳ ಲಾಭ ಪಡೆದು ಇನ್ನಷ್ಟು ಸಮಾಜಘಾತುಕ ಶಕ್ತಿಗಳು ಒಂದು ಕಡೆಯಲ್ಲಿ ಬಲವಾಗುವುದನ್ನು ತಡೆ ಹಿಡಿಯುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅನ್ನೋದನ್ನ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you very much. ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಎಲ್ಲ ಗಣ್ಯರು ಕೂಡ ನಾಳೆ ಇದೇ ಸಮಯಕ್ಕೆ ಬಿಗ್ ಡಿಬೇಟ್ನಲ್ಲಿ ಮತ್ತೊಂದು ಸಬ್ಜೆಕ್ಟ್ ಜೊತೆ ಹಾಜರಾಗ್ತೀನಿ. Good night. Thank you very much.